ಈ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ನಮ್ಮ ಸೋನುಗೆ ಒಳ್ಳೆ ಕಾಫಿ ಮಾಡಿಕೊಡ್ಬೇಕು. ಫೈನಲಿ ಪಾತ್ರೆ ತೊಳೆದಿದ್ದಾಯಿತು. ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಬೇಕು. ನೋಡಿ ನಮ್ಮ ಸೋನು ಎಂಥ ಅಡ್ಗೆ ಕೇಳ್ತಾವಳೆ.
ಟಿಫನ್ ಏನು ಮಾಡ್ತೀರಾ ನೋಡಿ ಫ್ರೆಂಡ್ಸ್, ನಮ್ಮ Chandan ನನಗೋಸ್ಕರ ಎಷ್ಟು ಕಷ್ಟ ಬೀಳ್ತಾನೆ ಪಾಪ. ಶುಕ್ರವಾರ ಅಂತ ಎಲ್ಲ ಮಾಡ್ತಾ ಇದೆಯಾ?
ಗೈಸ್ ನೋಡಿ, ಬಟ್ಟೆ ಎಲ್ಲ ಹಾರಾಕ್ಬಿಟ್ಟು ಮನೆಗೆ ಹೋಯ್ತಾ ಇದ್ದೀನಿ ಗಾಡಿಗೆ. ನೋಡಿ ಕಿತ್ತಾಕೆ ಬಿಟ್ಲು. Happy Independence Day.
Independence Day.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome to Chandan official YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು Vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಮ್ಮ ಮನೆಯಿಂದ. ಇವತ್ತು ಏನಪ್ಪ ವಿಷಯ ಅಂದರೆ, ಇವತ್ತು ಮನೇಲಿ ಯಾರೂ ಇಲ್ಲ, ಮನೆ ಕೆಲಸ ನಾನೇ ಮಾಡಬೇಕು. ಎಲ್ಲ ನಮ್ಮ ಅಮ್ಮರೆಲ್ಲ ಊರಿಗೆ ಹೋಗ್ಬಿಟ್ಟವ್ರೆ. ಅವ್ರು ಇನ್ನೂ ಬರೋದು ಒಂದು 2 ದಿನ ಲೇಟ್ ಆಗ್ಬೋದು. ಅದಕ್ಕೆ ಎಲ್ಲ ಕೆಲಸ ನಾನೇ ಮಾಡಬೇಕು. ಎಲ್ಲ ಕೆಲಸ ನಾನೇ ಮಾಡಬೇಕು ಅಂತ Video ಮಾಡ್ತಾಯಿಲ್ಲ. ಸುಮ್ಮನೆ ಎಷ್ಟೋ ದಿನ ಆಗಿತ್ತು ಅವರೆಲ್ಲ ಸ್ಟಾರ್ಟ್ ಮಾಡಿ, ಅದಕ್ಕೆ Video ಮಾಡ್ತೀನಿ. ನೋಡಿ ನಮ್ಮ ಸೌಂದರ್ಯ ನಮ್ಮ ಮನ್ಗವ್ರೆ. ಈ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋಕ್ಕಿಂತ ಮುಂಚೆ ನಮ್ಮ ಸೋನುಗೆ ಒಳ್ಳೆ ಕಾಫಿ ಮಾಡಿಕೊಡ್ಬೇಕು. ಕಾಫಿನ ಟೀನೇ ಸೋನು? ಕಾಫಿ. ಈಗ ಕಾಫಿ ಮಾಡೋಕ್ಕೆ ಫ್ರಿಜ್ ಹತ್ರ ಬಂದೆ ಹಾಲು ತಗೊಳೋಣ ಅಂತ. ಹಾಲು ನೋಡಿ ಇಷ್ಟೇ ಎಷ್ಟು ಮಡ್ಗವ್ರೆ. ನಿನ್ನೆ ತಂದಿತ್ತು ಹಾಲು ಒಡೆದೋಗಿರಂಗೈತೆ. ಒಡೆದೋಗೈತಾ? ಆ
ಇಲ್ಲ, ಚೆನ್ನಾಗೈತೆ.
ಚೆನ್ನಾಗೈತಾ? ಈಗ ಅಂಗಡಿ ತಕ ಯಾರು ಹೋಯ್ತು, ನಾನು ಹೋಗಲ್ಲಪ್ಪ. ಈಗ ಹೋಗಿ ನಾನು ತರಬೇಕಂತೆ ಅಲ್ಲ. ನೋಡಿ ಈಗ
ಸಕ್ಕರೆ ಜಾಸ್ತಿ ಹಾಕು, ಜಾಸ್ತಿ ಹಾಕು.
ಸಕ್ಕರೆ ನಿನ್ನೆ ಎಲ್ಲ ನಮ್ಮ ಅಮ್ಮಂಗೆ ನಾನೇ ಹಾಲು ಕಾಫಿ ಕಾಯಿಸ್ಕೊಟ್ಟಿರೋದು. ಬರೀ ಕಾಫಿ ಮಾಡೋಣ ಬರ್ರಿ ಫ್ರೆಂಡ್ಸ್, ಕಾಫಿ ಕುಡೀರಿ. ನಾನು ಮಾಡೋ ಕಾಫಿ ಕುಡಿದ್ರೆ ಸಖತ್ತಾಗಿರುತ್ತೆ. ಈಗ ಹಾಲು ಹಾಕ್ತಾಯಿದ್ದೀನಿ. ಸಕ್ಕರೆ ಸಕ್ಕರೆ ನೀರು ಹಾಕಬೇಕು. ಈಗ ಇಟ್ಕೊಳ್ಳೋಣ.
ಸಾಕಿಬ್ರಿಗೆ ಗಟ್ಟಿಗೆ ಮಾಡು.
ಗಿಟ್
ಹಾಲು ಎತ್ತಿಕ್ಬೇಡ ಮತ್ತೆ.
ಹಾಲು ಎತ್ತಿಕ್ತಿಲ್ಲ, ಹಾಲು ಫುಲ್ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ನೀರು ಹಾಕ್ತೀನಿ.
ಸಂಜೆ ತಂದಿರೋದು, ಮೊನ್ನೆ ಸಂಜೆ ತಂದಿರೋದು
ಏನ ಏಯ್,
ಹಾಲ್ನ. ಮೊನ್ನೆ ಸಂಜೆ,
ನಿನ್ನೆ ಸಂಜೆ ತಂದಿರೋದು.
ಮೊನ್ನೆ ಸಂಜೆ.
ಸಕ್ಕರೆ ಹಾಕೋಣ.
ನೆನ್ನೆ ಏನ್ ತಂದೆ?
ಹ್ಞೂ
ನಾಗಮ್ಮ ಕರ್ಕೊಂಡ್ ಬಂದಾಗ ನೀನ್ ತಂದಿದ್ದು
ಹ್ಞೂ
ಅದೇ ಮೊನ್ನೆ.
ಸಕ್ಕರೆ ಹಾಕ್ತಾ ಇದ್ದೀನಿ. ಬರ್ರಿ ಕಾಫಿ ಕುಡೀರಿ. ಸಕ್ಕರೆ ಜಾಸ್ತಿ ಇರಲಿ, ನಾನು ಜಾಸ್ತಿ ಬೇಡ.
ನನಗೆ ಜಾಸ್ತಿ ಇರ್ಬೇಕಪ್ಪ, ಸ್ವಲ್ಪ ಮಾಡ್ಬೇಡ.
ಈಗ ಹಾಲು ಕುದಿಬೇಕು. ಅದಕ್ಕೆ ಕಾಫಿ ಪುಡಿ ಹಾಕೊಂಡು, ಕಾಫಿ ಪುಡಿ ಸ್ವಲ್ಪ ಹಾಕ್ಲಾ ಜಾಸ್ತಿ ಹಾಕ್ಲಾ? ಒಂದು ಫುಲ್ಲು 5 ರುಪೀಸ್ ಒಂದು ಸಾಕ. ಹಾಲು ಕುದೀತೈತೆ, ಕುದೀತಾಯ್ತು. ನೀ ಕಾಫಿ ಪುಡಿ ಹಾಕೋಣ. ಯಾರಿಗಾದ್ರೂ ಒಳ್ಳೆ ಕಾಫಿ ಬೇಕು ಅಂದರೆ ನಮ್ಮ ಮನೆ ಹತ್ರ ಬರ್ರಿ, ನಾನೇ ಮಾಡಿಕೊಡ್ತೀನಿ. ನಾನು ಹಾಲು ನೀವೇ ತರಬೇಕು, ಸಕ್ಕರೆ ಕಾಫಿ ಪುಡಿ ಎಲ್ಲ ನೀವೇ ತರಬೇಕು. ವಾಸನು ಕುಡಿ.
ಹಾಯ್
ಹಾಯ್ ಮಾಡೋದ.
ಹಾಯ್
ಕಾಫಿ ಯಾರಾದ್ರೂ ಇದು ರಸಕ್ಕೆ ತಂಬ,
ಮಗ
ಮಗಿನ ಎತ್ಕೊಂಬ.
ಕೊತ್ಮಿರಿ ಸ್ವಲ್ಪ ಅದೆಲ್ಲ ತಗೊಂಬಂದಿದ್ಯೋ?
ಏಕೆ
ಎಲ್ಲ ಒಂಥರ ಆಗೈತೆ.
ಸೋಸ್ ಮಾಡ್ಬೇಕಾಯ್ತು ಕೊತ್ಮೀರಿ.
ನೆನ್ನೆ ತಂದಿರೋದಿಲ್ಲ ನೀನು, ಅದೇ ಒಂಥರ ಆಗಿದೆ.
ರಸಕ್ಕೆ ನೆಂಚ್ಕೊಂಡು ತಿನ್ನೋದೇ ಈಗ.
ಮಗ
ನಮ್ಮ ಪಾಪ ರಸ್ ತಿಂತೈತೆ. ಏಯ್
ಸ್ವಲ್ಪ
ತಿನ್ನ.
ಸಾಕು.
ಈಗ ಕಾಫಿ ಕುಡ್ದಿತ್ತಾಯ್ತು. ಪಾತ್ರೆ ತೊಳಿಬೇಕು ನೋಡ್ರಿ, ಎಷ್ಟು ಪಾತ್ರೆ ಎಲ್ಲ ಬಿದ್ದೈತೆ.
ನೈಟ್ ಎಲ್ಲ ತೊಳೆದಿದ್ದೆ.
ನೈಟು ತೊಳೆದೆ ನೋಡಿ, ಈಗಲೂ ತೊಳಿತಾ ಇದ್ದೀನಿ ನಾನು. ಏನೂ ಮಾಡೋಕ್ಕಾಗಲ್ಲ. ಹಿಡ್ಕೊ. ಇಂಥ ಹೆಂಡ್ತಿ ಕಟ್ಕೊಂಡ್ಮೇಲೆ ಎಲ್ಲ ಮಾಡೋದು ನಾವು.
ಎಲ್ಲ ಒಂದಿನ ತೊಳಿತಿದ್ಯಾ? ಡೈಲಿ ತೊಳಿತೀವಪ್ಪ ನಾವು.
ನನ್ನ ಮೇಲೆ ಹಣೆ ಕೇಳಿ ಒಂದಿನ ಅಂತ. ಒಂದಿನ ತೊಳಿತೀವಿ. ಫೈನಲಿ ಪಾತ್ರೆ ತೊಳೆದಿತ್ತಾಯ್ತು. ಈಗ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಬೇಕು. ನೋಡಿ ನಮ್ಮ ಸೋನು ಎಂತ ಹಾಡು ಕೇಳ್ತಾವಳೆ. ಏನು ಫೀಲಿಂಗ್ ಆಗೈತೆ
ಏ, ನಾನು ಇಂಡಿಪೆಂಡೆಂಟ್ ಹಾಕಿದೆ, ಅದು ಆವಾಗ ಈ ಸಾಂಗ್ ಬಂದಿರೋದು.
ಪಾಪ ನಮ್ಮ ಸೋನು ಪಾಪ ಮನಸ್ತವಳೆ. ಇನ್ನು ಕೊತ್ತಂಬರಿ ಸೋಸಿಲ್ಲ ಪಾಪ, ಅವಳು ಕಷ್ಟ ದೇವ್ರಿಗೆ ಬಿಡ್ತೈತೆ, ಏನು ಮಾಡೋಕ್ಕಾಗಲ್ಲ.
ಸ್ವಲ್ಪ ಹಾಕಿರ್ಬೇಕು ನೋಡು.
ವಾಷಿಂಗ್ ಏ ಬಟ್ಟೆ ಹಾಕಿಲ್ಲ ಅನ್ಸಲಿ. ಅಗಳ ಜಿಪ್ಪೆ ಕಿತ್ತಾಕೋರಲ್ಲಿ.
ಏ ಇಲ್ಲ,
ಏ ನಿನ್ನ ಕಿತ್ತ ಇಲ್ಲ ಇಲ್ಲ ಕಿತ್ತಾಕಿಲ್ಲ. ಈಗ ಬೈದ್ಬಿಡಿ ನಮ್ಮ ಅಮ್ಮಂಗೆ ಫೋನ್ ಮಾಡಿ. ಏನಕ್ಕೆ ಬೈಲಿ ಕಿತ್ತೋದ್ರೆ ಕಿತ್ತೋಯ್ತದೆ, ಟೆನ್ಷನ್ ತಗೊಬಾರ್ದು, ಹೊಸ ತಗೊಳ್ಳೋಣ ಏನಂತೆ. ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು.
ಸೀರೆ ಬಿಡ್ಬಿಡ್ತೀನಿ, ಅದು ಹಾಕು.
ಸೀರೆಗಳು ಹಾಕ್ತೀನಕ್ಕೆ.
ಏ ಸೀರೆ ಬೇಡ, ಸೀರೆ ಹಿಂತಾರಂತೆ.
ಹೌದಾ?
ಹಾಂ
ನೋಡಿ ಎಷ್ಟು ಬಟ್ಟೆ ಅವೆ. ಯಪ್ಪ. ಇವು ನಿನ್ನವು? ಇವು ಇವು ಬ್ಲ್ಯಾಕ್ ಡ್ರೆಸ್ಸು
ಹಾಕು, ಅದು ಹಾಕು.
ಹಾಕ್ಲಾ? ಈಗ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬೇಕೀಗ.
ಹೊಗೆಗೆ ಹಾಕಿದ ಅದನ್ನು
ಗೈಸ್, ಈಗ ಲಿಕ್ವಿಡ್ ಹಾಕಿದ್ದೀನಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಆನ್ ಮಾಡೋಣ.
ಪೈಪ್ ಒಳಗೆ ಹಾಕಿದ್ಯಾ? ಕೆಳಗಡೆ ಕೆಲಸ ಮಾಡ್ಬೇಕು, ನೀನೇ ಮಾಡ್ಬೇಕು, ನಾನೇನು ಮಾಡಲ್ವಲ್ಲ.
ಏನು ಮಾಡಬೇಕು ಈಗ?
ನೀರು
ಕಸ ಗುಡಿಸಿ ನೆಲ ಒರೆಸ್ಬೇಕು,
ರೂಮು
ರೂಮ್ ಕ್ಲೀನ್ ಮಾಡೋಕೆ. ನಮ್ಮ ರೂಮ್ ನೋಡ್ರಿ ಅಪ್ಪ, ಒಂಥರ ಆಗ್ಬಿಟ್ಟೈತೆ ನೋಡಿ, ಫುಲ್ ಮೆಸ್ಸಿ ಆಗೈತೆ ಎಲ್ಲ.
ಫುಲ್ ಮೆಸ್ಸಿ ಆಗತ್ತೆ.
ರೂಮೆಲ್ಲ ಫುಲ್ಲು ಕ್ಲೀನ್ ಮಾಡ್ಬೇಕು ಇವತ್ತು. ಗೈಸ್, ನಮ್ಮ ರೂಮೆಲ್ಲ ಕ್ಲೀನ್ ಆಯ್ತು, ಈಗ ಕಸ ಗುಡಿಸ್ಬೇಕು.
ಟಿಫನ್ ಏನು ಮಾಡ್ತೀರಾ ಸರ್?
ಎಲ್ಲ
ಟಿಫನ್
ಮೊದಲು ನೆಲ ಒರೆಸಿ ಆಮೇಲೆ ಯೋಚನೆ ಮಾಡೋದು.
ಪೂಜೆ ಬೇರೆ ಇವತ್ತು.
ಎಂಥ ಸಾಂಗ್ ಹಾಕಿದ್ದೀವಿ.
ಯಾಕೆ ರವಿಚಂದ್ರನ್ ಏನು ಫೇಮಸ್ಸು?
ಗೈಸ್, ಕಸ ಗುಡಿಸಿದ್ದಾಯ್ತು, ಈಗ ನೆಲ ಒರೆಸ್ಬೇಕು. ನೋಡಿ ನಮ್ಮ ರಾಣಿ ಹೆಂಗೆ ಮನ್ಕೊಳ್ಳಿ. ಹೊಯ್ ಹೊಯ್, ಇಲ್ಲಿ ನೋಡ್ರಿ. ಹುಷಾರಿಲ್ವ ಅನ್ನದ? ಹುಷಾರಿಲ್ವಾ? ನೋಡಿ ಹುಳ ನೋಡಿ ರಾಣಿ ಮೈಯಲ್ಲಿ ಎಲ್ಲಿ ಸೇರ್ಕೊಂತಿದ್ದು?
ಹೋಗಿ ಚಾಕು.
ಎಲ್ಲಿ ಸೇರ್ಕಂತಮ್ಮ ರಾಣಿ? ಆವಳು ಈಚೆ ಕರ್ಕೊಂಡೋಗಿದೆ ಎಲ್ಲೋ ಪಾಪ. ಯಾಕೆ ಯಾಕೆ ಹೇಳೋ? ಓಯ್ ಬರೀ.
ಮೊಟ್ಟೆ ಐತಲ್ವ ಅವಳು ಬೇಯಿಸಿರೋದು? ಏ ಮೊಟ್ಟೆ ಐತಲ್ವಾ,
ಹ್ಞೂ, ರಾತ್ರಿ ಮೊಟ್ಟೆ ಬೇಸರ.
ಮೊಟ್ಟೆನ ಹಾಕೋದು.
ಟಿಫನ್ ಮಾಡೋಗಿಲ್ಲ. ಏನೋ ಹುಳ ಸೇರ್ಕೊಂಬಿಡಿತ್ತಪ್ಪ. ಏನು ನೆಲ ಒರೆಸ್ಬೇಕೀಗ.
ನೋಡಿ ಫ್ರೆಂಡ್ಸ್, ನಮ್ಮ Chandan ನನಗೋಸ್ಕರ ಎಷ್ಟು ಕಷ್ಟ ಬೀಳ್ತಾನೆ ಪಾಪ.
ನಿನಗೋಸ್ಕರ ಏನಿಲ್ಲ, ಮನೇಲಿ ಯಾರು ಇಲ್ಲ ಅಂತ ಅಷ್ಟೇ.
ನನಗೋಸ್ಕರ ಮಾಡ್ತಾ ಇಲ್ವಾ? ಬಿಡಪ್ಪ, ನಾವೇ ಮಾಡ್ಕೊಂತೀವಿ. ನಮ್ಮ ಕೆಲಸ ಏನು ಹೆಚ್ಚೇನೋ Chandan ನಮಗೆ. ಶುಕ್ರವಾರ ಅಂತ ಎಲ್ಲ ಮಾಡ್ತಾ ಇದೀಯಾ? ಮಾಡು ಮಾಡು. ರಂಗೋಲಿ ಬಿಡಬೇಕು.
ಆಯಿತು, ನಾನೇ ಬಿಡ್ತೀನಿ.
ರಂಗೋಲಿ ಎಷ್ಟರಿಂದ ಎಷ್ಟು ಬಿಡ್ತೀಯಾ? ಎಷ್ಟರಿಂದ ಎಷ್ಟು ಬಿಡ್ತಿ?
5.
ಫೈನಲಿ ಎಲ್ಲ ಕೆಲಸ ಮುಗೀತು ನೋಡಿ. ವಾಷಿಂಗ್ ಮಿಷಿನ್ ಬಟ್ಟೆನ ಹಾಕಿದ್ದಾಯ್ತು, ನೆಲನ ಒರೆಸಿದ್ದಾಯ್ತು. ಬಾಗ್ಲಿಗೆ ಅಷ್ಟು ಕುಂಕುಮಕ್ಕೆ ರಂಗೋಲಿ ಬಿಟ್ಟಿದ್ದೀನಿ ನೋಡ್ರಿ. ರಂಗೋಲಿಯಲ್ಲಿ ಸ್ವಲ್ಪ ನೀರು ನೀರೈತೆ, ಈಗ ಸರಿಯಾಗಿ ಕಾಣ್ತಾ ಇಲ್ಲ.
ಹೂವು ಇಡು.
ಹೂವು
ಫ್ರಿಜ್ಜಲ್ಲಿ ನೋಡು.
ಈಗ ಹೂವು ಇಕ್ಬೇಕು.
ಇದು ತಾನೆ ತುಳಸಿ ಕಟ್ಟೆಗೆ.
ಯಾವುದಕ್ಕೆ? ತುಳಸಿ ಕಟ್ಟೆಗೆ ಇತ್ತಲ್ಲ.
ಹೋಗ್ಲಿ ಬಾಯ್.
ಇವಳು ಪುಳಿಯೋಗರೆ ಮಾಡ್ತಾವಳೆ, ನಮ್ಮ ಪಾಪ ಮನೆ ಕಂಡೈತೆ, ಅದಕ್ಕೆ ಇವಳು ಸ್ವಲ್ಪ ಫ್ರೀ ಆಗವಳೆ. ಅದಕ್ಕೆ ನಾನು ಅಂಗಡಿಗೆ ಹೋಗ್ಬೇಕು, ಅದಕ್ಕೆ ಪುಳಿಯೋಗರೆ ಮಾಡು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಈಗ ಅಂಗಡಿಗೆ ಹೋಗ್ಬೇಕು. ಗೊತ್ತಿಲ್ಲ, ಅಂಗಡಿಗೆ ಹೋಗಿ.
ಫೋನ್ ಮಾಡು ಹೋಗಿ.
ಏನು ಫೋನ್ ಮಾಡೋದು ಏನಿಲ್ಲ, ಅವೆರಡು ಅದೊಂದು ಅಂತಾನೆ ಮೂರು ಏಕೆ? ಏ ಮಗಿನ ಕೈಗೆ ಒಂದು ಸಾಕು, ಸರಿನಾ? ಈಗ ಅಂಗಡಿಗೆ ಹೋಗ್ಬೇಕು ರೀ. ಅಂಗಡಿಗೆ ಹೋಗಿ ಬಂದು ನೋಡಿ, ಹುಡುಗರು ಕಾಲೇಜ್ಗೆ ಹೋಗೋದು ಬಿಟ್ಟು ಇಲ್ಲಿ ಬಂದು ಫ್ರೀ ಫೈರ್ ಆಡ್ತಾವ್ರೆ. ಕಾಲೇಜ್ಗೆ ಹೋಗಿಲ್ವೇನಾ? ಏನಕ್ಕೆ ರಜಾ? ಅಲ್ಲಿ ಬಲ್ ಆಡಲ್ವಾ? ಏಕೆ? ಜಯಂತಂಗೆ ಫೋನ್ ಮಾಡೊಂದು. ನೋಡಿ ನಮ್ಮ ಸೌಂದರ್ಯ ಇನ್ನೂ ಟಿಫನ್ ಮಾಡಿಲ್ಲ, ಹೊಟ್ಟೆ ಹಸಿತೈತೆ ಸೋನು.
ಆಯ್ತು ಇರು.
ಏನು ಮಾಡ್ತಾ ಇದ್ದೀ?
ಇದು ಪುಳಿಯೋಗರೆ.
ಮೊದಲು ಮಾಡು, ಆಮೇಲೆ ಹೆಸ್ರಿಕನ. ಓಯ್ ಓಯ್, ಯಾಕೆ ಕುಯ್ದಾಗ ಕೊಡ್ತೀನಿ. ಎಸ್ ನೋಡಿ, ನಮ್ಮ ಸೋನು ಪುಳಿಯೋಗರೆ ಮಾಡಿ ತಂದು ಕೊಟ್ಟವಳೆ. ಏಯ್ ಹೋಗಿ ರಾಣಿ. ನೋಡಿ ಅವಳು ರಾತ್ರಿ ನಾನು ಮಾಡಿರೋದು ಏನಿದು ಹೆಸರು, ನಾನು ಮಾಡಿರೋ ಹೆಸರು ನಂಗೆ ನೆನಪಿಲ್ಲ.
ಹೆಸರು ಬೇಳೆ, ಹೆಸರು ಕಾಳಲ್ವಾ? ಹೆಸರು ಕಾಳು ದಾಲ್.
ಹೆಸರು ಕಾಳು ದಾಲ್ ಮಾಡಿದ್ದೆ ರಾತ್ರಿ.
ಏನು ಅಂದರೆ ನಾನು ಯಾವ ಥರ ಪುಳಿಯೋಗರೆ ಮಾಡಿದ್ರು ಇಷ್ಟ ಆಗಲ್ಲ. ಇವತ್ತೆಲ್ಲ ಚೆನ್ನಾಗಿ ಮಾಡಿದ್ದೀನಿ ನೋಡಿ, ಟೇಸ್ಟ್ ಹೇಳು.
ಟೇಸ್ಟ್ ನೋಡ್ತೀನಿ ತಡೀರಿ ಈಗ.
ಪಕ್ಕ ಗೊತ್ತಿತ್ತು ಹೇಳ್ತೀಯ ಅಂತ.
ಚೆನ್ನಾಗಿದೆ.
ಯಾವತ್ತು ಮಾಡಿದ್ರು ಹಿಂಗೆ ಗೈಸ್, ಏನು ಚೆನ್ನಾಗಿಲ್ಲ.
ಹಾಂ
ನಂಗೆ ಅಷ್ಟೊಂದು ಪುಳಿಯೋಗರೆ ಇಷ್ಟ ಇಲ್ಲ ಆಗಲ್ಲ. ಅದಕ್ಕೆ ನೆಕ್ಸ್ಟ್ ಸಾಂಬಾರ್ಗೆ ಬಿಸಿ ಅನ್ನ.
ಗೈಸ್, ಈಗ ಬಟ್ಟೆ ಎಲ್ಲ ವಾಷಿಂಗ್ ಆಗೈತೆ, ಆರಾಕ್ಬೇಕು ನಾನೇ. ನಮ್ಮ ಪಾಪ ಎದ್ಬಿಡ್ತು. ಈಗ ಸೋನು ಪಾಪ ನೋಡ್ಕೊಂಬರಕ್ಕೆ ಹೋಗ್ಬೇಕು. ನೋಡ್ಕೈ, ಪಾಪ ನೋಡ್ಕೊಳಕ್ ಹೋಗ್ಬೇಕು. ಬನ್ನಿ, ನಾನು ಇವಾಗ ಆರಾಕ್ ಬರೋಣ. ಗೈಸ್ ನೋಡಿ, ಬಟ್ಟೆ ಎಲ್ಲ ಆರಾಕ್ಬಿಟ್ಟು ಮನೆಗೆ ಹೋಯ್ತಾ ಇದ್ದೀನಿ ಗಾಡಿಗೆ. ಸರಿ, ಮಳೆ ಬರಂಗೈತೆ. ಮಕ್ಕಳು ಅವಾಗಿಂದ ಅವರಿಬ್ರು ನೋಡ್ರಿ ಅಲ್ಲೇ ಕೂತವ್ರೆ. ಹಾಂ, ಅವಾಗಿಂದ ನೋಡ್ರಿ.
ನೀರು ಕಾಯ್ದೈತೆ, ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಬರ್ರಿ ಈಗ ನಮ್ಮ ಪಾಪುಗೆ ಈಗ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀವಿ ನೋಡ್ರಿ ಹೆಂಗೈತೆ ಅಂತ. ಈಗ ಫೋಟೋ ತೆಗಿಬೇಕು, ಒಂದೆರಡು ಫೋಟೋ ತೆಗಿ ಅಂತ ಹೇಳಿರಿ. ಗೈಸ್, ಅದು ಹೊಚ್ಚಿದ್ದು ಅದು ಚೆನ್ನಾಗಿ ಕಾಣ್ತಿರ್ಲಿಲ್ಲ, ಅದಕ್ಕೆ ಈಗ ಇದಾಗ್ತಾ ಇದ್ದೀವಿ.
ಅವಳು ಫೋಟೋ ಶೂಟ್ಕಂತಾನೆ ತಗೊಂಬಂದಿರೋದಲ್ವ ಇದು? ಫ್ಲಾಗ್ ಎಲ್ಲ ಕಿತ್ತಾಕ್ತಾಳೆ ಕೈ ಕೊಟ್ರೆ ಇವಳು. ಎಂತವಳು ಇದು ಹುಡುಗಿ.
ಈಗ ಪರ್ಚೇಸ್
ಬರಮ್ಮ ಮನಿಕೋ ಬಂಗಾರಿ. ತಾ
ಈಗ ನೋಡಿ ನಮ್ಮ ಮಿಸ್ಸಸ್ ಹೆಂಗೋ ಒಂದ್ಸಲ ಮನಸ್ಸು ಸುಕ್ ಸುಕ್ಲಾಗ್ಬಾರ್ದು ಇದು.
ಹಿಂಗ್ ಮಲಗಿಸ್ಲಾ ಹಂಗ್ ತಿರಿಕಂತವಳು.
ದೌ ಹಿಂಗೆ ಮನಸ್ಸು ಸೋನಾ.
ಆಯ್
ಹಾಂ, ಹಂಗೆ ಹಿಂಗೆ.
ಹಿಂಗಿಂಗ
ಹ್ಞೂ
ಕೊಡು ಫ್ಲಾಗ್ ಇಟ್ಕೊಂಡು. ಆರು ಆರು
ಬೈತಾ. ಹ್ಞೂ ಐ ನೋಡಿ ಕಿತ್ತಾಕೆ ಬಿಟ್ಲು. ಫೋಟೋ ಶೂಟ್ ಎಲ್ಲ ಮುಗೀತು.
ಹಿಂಗಿದೆ ನಮ್ಮ ಮಂಗರು.
ಈಗ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳಪ್ಪ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ಲರಿಗೂ.
ಹೇಳ್ತೀನಿ ನೋಡಿ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹೇಳದ.
ಇಂಡಿಪೆಂಡೆನ್ಸ್ ಡೇ.
ಸರಿ ಬಲ್ಲ.
ಹಾಂ ಸರಿ.
ನೋಡಿ ಅಲ್ಲಿ ವಾಲಿಬಾಲ್ ಆಡ್ತವ್ರೆ, ಈಗ ಹೋಗ್ಬೇಕು ವಾಲಿಬಾಲ್ ಆಡೋಕ್ಕೆ ಹುಡುಗರು. ಸರಿ ಹೋಗೋಣ. ಅಲ್ಲ ನಮ್ಮ ಹುಡುಗ ಒಬ್ಬ ಕಾಯ್ತವನೆ, ಇಲ್ಲ ನಮ್ಮ ಹುಡುಗರು ಆಡ್ತವ್ರೆ. ಔಟು ಗೇಮ್. ವಾಲಿಬಾಲ್ ಆಡ್ಕೊಂಬಂದು ನೋಡಿ ನಮ್ಮ ರಾಣಿ ಹೆಂಗೆ ಆಡ್ತವ್ಳೆ, ಎತ್ಕೋ ಎತ್ಕೋ ಅಂತ. ಏಯ್ ಆಯ್ತು, ಬಾಯ್ ಎತ್ಕೊ. ಬಾಯ್ ಪಾಪ ಬಂಗಾರಿ. ಏಯ್ ಈಗ ಲಾಗ್ ಎಂಡ್ ಮಾಡ್ತೀನಿ. ಮಾತಾಡಿ ಸೋನ್ ಏನಾದರು. ಈ ಕೈ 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 ಹಿಂದೆ ಇಕ್ಕೊಂಡು. ಗೈಸ್, ಈಗ ಈ ಲಾಗ್ ಎಂಡ್ ಮಾಡ್ತೀನಿ.
ಟೈಮ್ ಎಷ್ಟು?
ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಗಂಟ್ಲೆ ಒಂಥರ ಆಗ್ಬಿಟ್ಟೈತೆ ನನಗೆ ವಾಯ್ಸ್ ನೋಡು, ಯಾಕಪ್ಪ ಗೊತ್ತಿಲ್ಲ, ವಾಯ್ಸೇ ಒಂಥರ ಆಗ್ಬಿಟ್ಟೈತೆ.
ಯಾಕೆ?
ಗಾಯ್ಸ್, ಈ ಲಾಗ್ ನಿಮ್ಗೆ ಗಂಟ್ಲೆ ಒಂಥರ ಆಗ್ಬಿಟ್ಟೈತೆ ನೋಡ್ರಿ. ನನ್ನ ಮಗಳು ಹೆಂಗೆ ಕಾಣ್ತಾವಳೆ ಇವತ್ತು ಇಂಡಿಪೆಂಡೆನ್ಸ್ ಡೇ. ಗಾಯ್ಸ್, ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ, ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸರಿನಾ? ಓಕೆ, ಬಾಯ್ ಬಾಯ್ ಮಾಡವ, ಬಾಯ್ ಮಾಡೋದ.
ಗೈಸ್, ಇಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೀರಿಯಸ್ ಆಗಿ ಹೇಳ್ತೀನಿ, ಲಾಸ್ಟ್ ಇದು, ಸರಿನಾ? ನೀನು ಹೇಳ್ಬಾ.
ಏನಂತ?
ಇಲ್ಲ, ನಿಮ್ಗೆ ಇಷ್ಟ ಇದ್ರೆ ಲೈಕ್ ಮಾಡಿ. ಬಾ.
ನಿದ್ದೆಗಣ್ಣು.
ನಿದ್ದೆಗಣ್ಣು. ತಿನ್ನೋದು ಮನೆ ಕಾಣೋದು, ತಿನ್ನೋದು ಮನೆ ಕಾಣೋದು ಅಷ್ಟೇ.
ಇನ್ನೇನು ಮಾಡೋಣ ನೀನು?
ಹಾಯ್, ಇವಾಗ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಾಗಿ ಈಗ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.